ರಾಜ್ಯದಲ್ಲಿ ಮುಗಿದ ಎರಡನೇ ಹಂತದ ಮತದಾನ ಬಹುತೇಕ ಶಾಂತಿಯುತ, ಹಲವೆಡೆ ಗದ್ದಲ ಗಲಾಟೆ. ಜೂನ್ ನಾಲ್ಕಕ್ಕೆ ಅಭ್ಯರ್ಥಿಗಳ ಹಣೆ ಬರಹ ನಿರ್ಧಾರ. ನಾಲ್ಕು ವರ್ಷದ ಬಳಿಕ ತವರಿಗೆ ವಿನಯ್ ಕುಲಕರ್ಣಿ, ಕುಟುಂಬ ಜೊತೆ ಮತ ಚಲಾಯಿಸಿ ಫುಲ್ ಖುಷ್. ಘಟಾನುಘಟಿ ನಾಯಕರಿಗೆ ಗೆಲುವಿನ ಖುಷಿ. ದೇಶದ ತೊಂಬತ್ಮೂರು ಕ್ಷೇತ್ರ, ಇನ್ನೂರ ಇಪ್ಪತ್ತೇಳು ಅಭ್ಯರ್ಥಿಗಳು ಖುಷ್. ಗಾಂಧಿನಗರದಲ್ಲಿ ಮೋದಿ, ಅಮಿತ್ ಶಾ ಓಟಿಂಗ್. ಮೇ ಹದಿಮೂರಕ್ಕೆ ನಾಲ್ಕನೇ ಹಂತದ ಮತದಾನ. ಕೈದಳ ನಡುವೆ ಪೆನ್ ಡ್ರೈವ್ ಫೈಟ್. ಸಿಬಿಐ ತನಿಖೆ ಆಗಬೇಕು, ಡಿಕೆಶಿ ರಾಜೀನಾಮೆ ಕೊಡಬೇಕು ಎಂದ ಎಚ್ಚರಿಕೆ. ಯಾವುದೇ ಪ್ರತಿಕ್ರಿಯೆ ನೀಡದೆ ರೆಸಾರ್ಟ್ಗೆ ಸೇರಿದ ಡಿಕೆಶಿ. ಮಂಡ್ಯ, ಹಾಸನ, ತುಮಕೂರಲ್ಲಿ ಬೀದಿಗಿಳಿದ ಜೆಡಿಎಸ್. ಡಿಸಿಎಂ ಡಿಕೆಶಿ ಭಾವಚಿತ್ರಕ್ಕೆ ಚಪ್ಪಲಿ ಏಟು. ಪ್ರಜ್ವಲ್ಗಾಗಿ ಕಾದು ಕುಳಿತ ಸ್ಪೆಷಲ್ ಟೀಮ್.